Hi friends, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ಉಡುಪಿ ಕೃಷ್ಣ ಮಠದ ಒಳಗಿರುವ ಗೋಶಾಲೆ ತೋರಿಸ್ತಾ ಇದ್ದೀನಿ. ಹೆಚ್ಚಿನ ಜನರಿಗೆ ಇಲ್ಲೊಂದು ಗೋಶಾಲೆ ಇದೆ ಅಂತಲೇ ಗೊತ್ತಿಲ್ಲ. ಯಾಕೆಂದರೆ ಬಂದವರು ದೇವರ ದರ್ಶನ ಮಾಡಿದ ಮೇಲೆ ಹಾಗೆ ಹೊರಟೋಗ್ತಾರೆ. ಇದು ಎಲ್ಲಿದೆ ಅಂದರೆ, ನೀವು ದೇವರ ದರ್ಶನಕ್ಕೆ ನಿಲ್ತೀರಲ್ಲ, ಆ ಕಡೆ ಲೆಫ್ಟ್ ಸೈಡಲ್ಲಿ ಇದೆ. ನೀವು ಯಾವಾಗಲಾದರೂ ಉಡುಪಿಗೆ ಬಂದರೆ ಅಥವಾ ಕೃಷ್ಣ ಮಠಕ್ಕೆ ಭೇಟಿ ಕೊಟ್ಟರೆ ಒಮ್ಮೆ ಗೋಶಾಲೆಗೆ ಭೇಟಿ ಕೊಡಿ. ಇಲ್ಲಿ ಮೂಕ ಪ್ರಾಣಿಗಳನ್ನು ಒಮ್ಮೆ ನೋಡಿ ಹೋಗಿ. ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬಂದು ತೋರಿಸಿ, ಅವರಿಗೂ ಪ್ರಾಣಿಗಳ ಮೇಲೆ ಪ್ರೀತಿ ಬೆಳೀಲಿ. ಇಲ್ಲಿ ನೀವು ಹಸುಗಳ ಕೈಗೆ ಮಕ್ಕಳ ಹಸುಗಳಿಗೆ ಮಕ್ಕಳ ಕೈಯಲ್ಲಿ ಏನಾದರೂ ತಿನ್ನಲಿಕ್ಕೆ ಕೊಡ್ಬೋದು. ನೀವು ಹೊರ್ಗಡೆಯಿಂದ ಕೂಡ ತರ್ಬೋದು. ಆದರೆ ಹಸುಗಳು ತಿನ್ನೋ ಅಂಥದ್ದಾಗಬೇಕು. ಬೆಲ್ಲ ಅಥವಾ ಬಾಳೆಹಣ್ಣು ಅದನ್ನೇನಾದರೂ ತಂದು ನಿಮಗೆ ತಿನ್ನಿಸ್ಬೋದು. ಮತ್ತು ಅಲ್ಲೇ ನೀವು ತಗೊಂಡು ಕೂಡ ಕೊಡ್ಬೋದು. ಅಲ್ಲಿ ಸಿಗುತ್ತೆ ನಿಮಗೆ ಒಳಗಡೆ ಬೆಲ್ಲ, ಬಾಳೆಹಣ್ಣು, ಕಲ್ಗಚ್ಚು, ಮೇವು ಇದೆಲ್ಲ ಅಲ್ಲಿ ಇಟ್ಟಿರ್ತಾರೆ. ನೀವು ಪೇ ಮಾಡಿ ಅದನ್ನು ತಗೊಳ್ಬೇಕು. ಇವುಗಳು ನೋಡಿ ಎಷ್ಟು ಚೆಂದ ಕಾಣ್ತಿದೆ ಅಂತ. ನಾನು ಫೋ ವೀಡಿಯೋ ತಗೊಳ್ಳಿಕ್ಕೆ ಅಂತ ಫೋನ್ ತಗೊಂಡ್ರೆ ನಾನೇನೋ ತಿನ್ನಲಿಕ್ಕೆ ಕೊಡ್ತಾ ಇದ್ದೀನಿ ಅಂತ ಅದಕ್ಕೆ ಬಾಯಿ ಹಾಕಲಿಕ್ಕೆ ಬರ್ತಾ ಇದ್ದಾವೆ. ಅಷ್ಟು ಮುಗ್ಧ ಪ್ರಾಣಿಗಳು. ಇದೊಂದು ನೋಡಿ ಎಷ್ಟು ಚೆಂದ ಇದೆ ವೈಟ್ ಕಲರಲ್ಲಿ. ನೋಡಿ, ಅವರೊಬ್ಬರು ತಿನ್ನಲಿಕ್ಕೆ ಕೊಡ್ತಾ ಇದ್ದಾರೆ ನೋಡಿ. ಇಲ್ಲಿ ತಗೊಳ್ತಾರೆ, ತಗೊಂಡು ಬಂದು ಇಲ್ಲಿ ತಿನ್ನಲಿಕ್ಕೆ ಕೊಡ್ತಾರೆ. ಮತ್ತು ಮಕ್ಕಳ ಕೈಯಲ್ಲಿ ಕೂಡ ತಿನ್ನಿಸ್ತಾರೆ. ಕೆಲವರೆಲ್ಲ ಮಕ್ಕಳ ಕೈಯಲ್ಲಿ ಹರಕೆ ಎಲ್ಲ ಹೊತ್ಕೊಂಡಿರ್ತಾರೆ. ಮಕ್ಕಳ ಕೈಯಲ್ಲಿ ನಾವು ದನಗಳಿಗೆ ಕೊಡ್ತೇವೆ ಏನಾದರೂ ಹಸುಗಳಿಗೆ ಅಂತ. ನೋಡಿ ಎಷ್ಟು ಚೆಂದ ಕೈಯಲ್ಲೇ ಕೊಡ್ತಿದ್ದಾರೆ ನೋಡಿ. ಎಷ್ಟು ಪ್ರೀತಿಯಿಂದ ತಿಂತವೆ ಅಂದರೆ ನೋಡಲಿಕ್ಕೆ ಖುಷಿಯಾಗುತ್ತೆ ಫ್ರೆಂಡ್ಸ್. ಒಮ್ಮೆ ಖಂಡಿತ ಭೇಟಿ ಕೊಡಿ. ಇದನ್ನೆಲ್ಲ ನೋಡ್ತಾ ಇದ್ದರೆ ಮನಸ್ಸಿಗೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ? ನೀವು ಎಷ್ಟೇ ಟೆನ್ಷನಲ್ಲಿದ್ದರೂ, ಏನೇ ಇದ್ದರೂ ಎಲ್ಲ ಇಲ್ಲಿ ಬಂದು ನೋಡಿದ ಕೂಡಲೇ ಮನಸ್ಸು ತುಂಬ ರಿಲ್ಯಾಕ್ಸ್ ಆಗುತ್ತೆ. ನೋಡಿ, ಇದೊಂದು ನೋಡಿ ಹೇಗಿದೆ ಅಂತ. ನಾನು ಅದು ಹತ್ರದಿಂದ ಫೋಟೋ ನೋಡಿ ಇದನ್ನೇ ಹೇಳಬೇಕು. ನಾನು ಫೋಟೋ ತೆಗಿಲಿಕ್ಕೆ, ವೀಡಿಯೋ ಮಾಡಲಿಕ್ಕೆ ಅಂತ ಹೋದರೆ ಇದಂತೂ ಫೋಸೇ ಕೊಡಲ್ಲ. ನಾನು ಎಷ್ಟು ಸಲ ಮುಖದ ಹತ್ರ ಇದ್ರೂ ಈ ಕಡೆ ತಿರುಗಲೇ ಇಲ್ಲ ಅವಳು. ಅಷ್ಟು ನಾಚಿಕೆ ಅವಳಿಗೆ. ಅಲ್ಲಿ ನೋಡಿ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ, ಅಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ಅಷ್ಟು ಚಂದದಲ್ಲಿ ಸಾಕ್ತಿದ್ದಾರೆ ಅವರು. ಅಷ್ಟು ಕಷ್ಟಪಟ್ಟು ಅದನ್ನು ನೋಡ್ಕೊಂಡು ಹೋಗ ನಾವು ಒಂದು ಸಲ ಹೋಗಿ ಅದನ್ನು ನೋಡಿದ್ರಲ್ಲಿ ಏನೂ ತಪ್ಪಿಲ್ಲ. ನಮಗೂ ಪ್ರಾಣಿಗಳ ಮೇಲೆ ಪ್ರೀತಿ ಇರಬೇಕಲ್ವ? ಅದು ಅಲ್ಲದೆ ಹಸುಗಳಿಗೆ ನಮ್ಮ ಹಿಂದೂ ಇದರಲ್ಲಿ ತುಂಬ ಒಳ್ಳೆಯ ಒಂದು ಪವಿತ್ರ ಸ್ಥಾನ ಇದೆ. ನಾವು ಕಾಮಧೇನು ಅಂತ ಅದನ್ನು ಕರೀತೇವೆ. ಅದನ್ನು ನೋಡಿ, ಅದರಲ್ಲಿ ಯಾವುದೇ ವಸ್ತುವನ್ನು ಕೂಡ ನಾವು ಬಿಸಾಡಲ್ಲ. ಬೇರೆ ಪ್ರಾಣಿ ಯಾವುದಾದ್ರೂ ನಾವು ಏನಾದರೂ ಯೂಸ್ ಮಾಡ್ತೇವೆ, ಅದರದ್ದು ಮಲಮೂತ್ರಗಳನ್ನೆಲ್ಲ ನಾವು ಯೂಸ್ ಮಾಡ್ತೇವಾ? ಇಲ್ಲ ಅಲ್ಲ. ಅದರ ಹಸುವಿದು ನೋಡಿ, ಒಂದು ಪಂಚಗವ್ಯ ಮಾಡಬೇಕು ಅಂದರೆ ನಮಗೆ ಅದರದ್ದು ಮೂತ್ರ ಎಲ್ಲ ಬೇಕು. ಒಂದು ಮನೆಯನ್ನು ಶುದ್ಧ ಮಾಡಬೇಕು ಅಂದರೆ ಅದರ ಪಂಚಗವ್ಯ ಬೇಕು. ಅದಕ್ಕೆಲ್ಲ ಅದರ ಮಲಮೂತ್ರ ಎಲ್ಲ ಯೂಸ್ ಮಾಡ್ತೇವೆ. ಎಷ್ಟು ಪವಿತ್ರವಾದ ಸ್ಥಾನ ಇದೆ. ಮಕ್ಕಳಿಗೆಲ್ಲ ಕರ್ಕೊಂಡು ಬಂದು ತೋರಿಸಿ. ಕೆಲವರೆಲ್ಲ ಮಕ್ಕಳನ್ನು ಕರ್ಕೊಂಡು ಬಂದಿದ್ದಾರೆ. ಆ ಮಕ್ಕಳಿಗೊಂದು ಎಷ್ಟು ಸಂತೋಷ ಅಂದರೆ ಅದನ್ನು ಮುಟ್ಟಿ ಮುಟ್ಟಿ ನೋಡ್ತಿದ್ವು. ಕೆಲವು ಬಾಂಬೆಯಿಂದ ಎಲ್ಲ ಬಂದಿದ್ದಾರೆ ಟೂರಿಸ್ಟ್ಗಳು, ಅವ್ರದ್ದೆಲ್ಲ ಮಕ್ಕಳಿದ್ರು ಕೆಲವರು. ಅವುಗಳು ಅವುಗಳನ್ನು ಮುಟ್ಟಿ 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 ನೋಡ್ತಿ ಎಷ್ಟು ಸಂತೋಷ ಪಡ್ತಿದ್ರು.
ಮುಂದೆ ನಮ್ಮ ಪೀಳಿಗೆಗೂ ಗೊತ್ತಾಗಬೇಕು, ಪ್ರಾಣಿಗಳ ಮೇಲೆ ಪ್ರೀತಿ ಬೆಳಿಬೇಕು ಅವ್ರಿಗೂ ಕೂಡ. ನಾವು ಪ್ರೀತಿ ಕೊಟ್ಟರೆ ಅವುಗಳು ನಮಗೆ ಹಾಗೆ ಪ್ರೀತಿ ಕೊಡುತ್ತೆ. ಇಲ್ಲಿ ನಮ್ಮ ಮನೆ ಹತ್ರ ಒಂದು ಅಜ್ಜಿ ಇದೆ, ಅದು ದಿವಸ ಹಸುಗಳಿಗೆ ಮೇ ಏನಾದರೂ ತಿನ್ನಲಿಕ್ಕೆ ಕೊಡುತ್ತೆ. ಅದು ಅದೇ ಟೈಮಿಗೆ ದಿವಸ ಬಂದು ಅಜ್ಜಿನ ಕರೆಯುತ್ತೆ, ಅಂಬಾ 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 ಅಂತ. ಅದು ಅಂಬಾ ಅಂಬಾ ಅಂತ ಕರಿ ಕರೆಯೋದು ಕೇಳಿದ ಕೂಡಲೇ ಈ ಅಜ್ಜಿ ಹಾಂ ಬಂದೆ, ಅಲ್ಲೇ ಇರು, ನಾನು ತರ್ತೀನಿ ಅಂತೇಳಿ ಹೇಳುತ್ತೆ ಅಜ್ಜಿ. ಅದು ಮತ್ತೆ ಅಲ್ಲಿಂದ ರಿಯಾಕ್ಸ್ ರಿಯಾಕ್ಟ್ ಮಾಡುತ್ತೆ, ಅಂಬಾ ಅಂಬಾ ಅಂತ. ಎಷ್ಟು ಸಂತೋಷ ಆಗುತ್ತೆ ಅಂದರೆ ನೋಡಿದರೆ ಅವುಗಳಿಗೆ ಎಷ್ಟು ಇದು ಮಾಡ್ತವೆ ನೋಡಿ. ನೀವು ಒಮ್ಮೆ ಭೇಟಿ ಕೊಡಿ ಗೋಶಾಲೆಗೆ, ನಿಮ್ಮ ಮಕ್ಕಳನ್ನು ಕರ್ಕೊಂಡೋಗಿ ತೋರಿಸಿ. ಇದೊಂದು ನೋಡಿ ಎಷ್ಟು ಸುಂದರಿ ಇದ್ದಾಳೆ ಅಂದರೆ ನಾನು ಫೋಟೋ ತೆಗಿಲಿಕ್ಕೆ ಬಿಡಲಿಲ್ಲ. ಫೋಟೋ ತೆಗಿಲಿಕ್ಕೆ ಹೋದಾಗೆಲ್ಲ ಮುಖ ಮುಚ್ಕೊಳ್ತಾಳೆ. ಎಷ್ಟು ಚೆಂದ ಇದೆ ನೋಡಿ. ಇಲ್ಲಿ ಸುಮಾರು ಒಂದು ಐವತ್ತರಿಂದ ಅರವತ್ತು ಹಸುಗಳಿರ್ಬೋದು, ಅಷ್ಟು ಹಸುಗಳನ್ನು ಸಾಕಿದ್ದಾರೆ. ಇದು ಒಂದೇ ಹೊರ್ಗಡೆ ನಿಂತಿದೆ. ಚಂದ ಮಾಡಿ ಸಾಕಿದ್ದಾರೆ, ಕ್ಲೀನ್ ಮಾಡಿ ಇಡ್ತಾರೆ. ಒಳಗಡೆ ಒಂದು ಸ್ವಲ್ಪ ಕತ್ಲಿದೆ, ಅದರಿಂದ ಸರಿಯಾಗಿ ಕ್ಯಾಮ್ರಾದಲ್ಲಿ ಅದು ಕಾಣ್ತಿಲ್ಲ ನಿಮಗೆ. ಸ್ನಾನ ಮಾಡಿಸ್ತಾರೆ, ಅದರನ್ನೆಲ್ಲ ಕ್ಲೀನ್ ಮಾಡ್ತಾರೆ ನೋಡಿ. ಇಲ್ಲಿ ಒಬ್ಬರು ಕೊಡ್ತಿದ್ದಾರೆ ನೋಡಿ, ಬೆಲ್ಲ ಕೊಡ್ತಿದ್ದಾರೆ. ಹೀಗೆ ಅಲ್ಲಿ ಮಾರ್ತಾ ಇರ್ತಾರೆ, ನೀವು ತಗೊಂಡು ಅಲ್ಲಿ ಕೊಡ್ಬೋದು ಅವರು ಅವುಗಳಿಗೆ ತಿನ್ನಲಿಕ್ಕೆ. ಆದರೆ ಏನೇನೋ ತಂದು ಹೊರಗಡೆಯಿಂದ ಕೊಡೋ ಹಾಗಿಲ್ಲ, ನೀವು ಅಲ್ಲಿ ಮಾರೋದನ್ನೇ ತಂದು ಕೊಡಬೇಕು ಮತ್ತು ಅವುಗಳು ಏನು ತಿನ್ನುತ್ತೆ ಅದನ್ನೇ ಕೊಡಬೇಕು. ನೋಡಿ, ಅವರು ಬೆಲ್ಲ ತಗೊಂಡು ಬೆಲ್ಲ ಹಾಕ್ತಾ ಇದ್ದಾರೆ, ಹೇಗೆ ತಿಂತಾ ಇದೆ ನೋಡಿ. ಇಂಥದನ್ನೆಲ್ಲ ಕೊಡ್ಬೋದು. ಒಂದ್ಸಲ ಭೇಟಿ ಕೊಡಿ ಫ್ರೆಂಡ್ಸ್, ನೀವು ನೋಡಲಿಲ್ಲ ಅಂದರೆ ಕೃಷ್ಣ ಮಠಕ್ಕೆ ಬಂದಾಗ ಖಂಡಿತ ಇದನ್ನೊಮ್ಮೆ ನೋಡಿ. ಎಲ್ಲ ದನಗಳಿಗೆ ಕೊಟ್ಕೊಂಡು ಬರ್ತಾ ಇದ್ದಾರೆ. ತುಂಬ ಜಾಸ್ತಿ ಏನಿಲ್ಲ, ಐವತ್ತು ರೂಪಾಯಿ ನೂರು ರೂಪಾಯಿ ಅಷ್ಟೇ. ನೀವೊಂದು ತಗೊಂಡು ಅದಕ್ಕೆ ತಿನ್ನಿಸ್ಬೋದು. ಅದು ನಿಮ್ಮ ಮಕ್ಕಳ ಕೈಯಲ್ಲಿ ತಿನ್ನಿಸಿ. ಕೆಲವು ಎಷ್ಟೋ ಜನ ಬಂದು ಮಕ್ಕಳ ಕೈಯಲ್ಲಿ ತಿನ್ನಿಸ್ತಾ ಇರ್ತಾರೆ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನೀವು ವಿಡಿಯೋ ಎಲ್ಲ ನೋಡ್ತೀರಿ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಹೀಗೆ ಹೊಸ ಹೊಸ ವೀಡಿಯೋ ತರಲಿಕ್ಕೆ ನಮಗೆ ಕೂಡ ಇನ್ನೂ ತುಂಬ ಎನರ್ಜಿ ಬರುತ್ತೆ. ಇದು ನೋಡಿ ಹೇಗೆ ನೋಡ್ತಾ ಇದೆ. ಹೀಗೆ ತುಂಬ ಹಸುಗಳಿದೆ. ಇದು ಒಂದು ನೋಡಿ, ತುಂಬ ಸಂತೋಷ ಆಗುತ್ತೆ ನೋಡಲಿಕ್ಕೆ. ಈ ವಿಡಿಯೋ ಇಷ್ಟ ಆದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಒಂದು ಸಲ ನೀವು ಕೃಷ್ಣ ಮಠಕ್ಕೆ ಬಂದರೆ ಇಲ್ಲಿ ಭೇಟಿ ಕೊಡಿ. ಇದೇ ರೀತಿ ಹೊಸ ವಿಡಿಯೋ ತಗೊಂಡು ನಾನು ಮತ್ತೆ ಬರ್ತೇನೆ. Bye friends.